ಎಲ್ಲ ಪೋಷಕ ಮಿತ್ರರೇ, ಮಕ್ಕಳೇ, ಮುಖ್ಯವಾಗಿ ಇವತ್ತು ನಾವೇನು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀವಿ. ನಾವು ಒಂದು ಕಾಲಕ್ಕೆ ನಿಮ್ ತರ ಸಭಿಕರ ರೀತಿಯಲ್ಲಿ ಮುಂದ್ಗಡೆ ಕೂತ್ಕೊಂಡಾಗ ಆಲೋಚನೆ ಮಾಡ್ತಾ ಇದ್ವಿ, ಏನು ಇಲ್ಲಿ ಬಂದಂತಹ ಅತಿಥಿಗಳು ಮಾಡ್ತಕ್ಕಂತ ಭಾಷಣ ನಮಗೆ ಯಾವ ರೀತಿಯಲ್ಲಿ ಉಪಯೋಗ ಆಗ್ತದೆ, ಪರೀಕ್ಷೆಯಲ್ಲಿ ಸಂಬಂಧಪಟ್ಟಂತೆ ಏನಾದ್ರು ಅಂಕೆಗಳೇನಾದ್ರೂ ಕೊಡ್ತಾರಾ, ಮಾಸ್ಟರ್ ಏನಾದ್ರೂ ಇದರ ಬಗ್ಗೆ ಕ್ವಶನ್ಸ್ ಏನಾದ್ರೂ ಕೇಳ್ಬೋದಾ ಅಂತ ಒಂದು ಆತಂಕದಿಂದ ಕಾಯ್ತಾ ಇದ್ವಿ. ಆದರೆ ಅದು ಬೇರೆ ರೀತಿಯಲ್ಲೇ ಉಪಯೋಗ ಆಗುತ್ತೆ. ಇಲ್ಲಿ ಬಂದು ಸಭಿಕರ ಆಗಿ ನೀವೇನು ಕೂತಿದ್ದೀರಿ, ಇಲ್ಲಿ ಅತಿಥಿಗಳು ಬಂದು ಭಾಷಣ ಮಾಡೋದು ಮಕ್ಕಳ ಒಂದು ಜ್ಞಾನ ಅಭಿವೃದ್ಧಿಗಾಗಿ ಎಲ್ಲಾ ರಂಗಗಳಲ್ಲೂ ಸಹ ಅವರಿಗೆ ಒಂದು ರೀತಿಯಲ್ಲಿ ಸಹಕಾರಿ ಆಗುತ್ತೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮುಖ್ಯವಾಗಿ ಇವತ್ತು ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಶಾಲೆಯ ಈ ಜ್ಞಾನೋತ್ಸವಕ್ಕೆ ಬಹಳ ಸುಂದರವಾದ ಹೆಸರನ್ನ ಇಟ್ಟಿದ್ದಾರೆ. ನಿಜವಾಗ್ಲೂ ಈ ಒಂದು ಆಡಳಿತ ಮಂಡಳಿಗೆ ನಾವು ಈ ಹೆಸರನ್ನ ಅವರು ಇಟ್ಟಿರೋದಕ್ಕೆ ನಿಜವಾಗ್ಲೂ ಸಹ ಅವ್ರನ್ನ ಶ್ಲಾಘಿಸ್ತೀವಿ. ಯಾಕೆ ಅಂದ್ರೆ ಜ್ಞಾನವಾಹಿನಿಯಲ್ಲಿ ಜ್ಞಾನೋತ್ಸವವನ್ನ ನೀವು ಇವತ್ತೇನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ಈ ಒಂದು ಜ್ಞಾನ ಏನಿದೆ ಎಲ್ಲಾ ರಂಗಗಳಲ್ಲೂ ಸಹ ನಿಮ್ಮ ಮಕ್ಕಳ ಮುಖಾಂತರ, ನಿಮ್ಮ ಮುಖಾಂತರ ಇದು ಪಸರಿಸಬೇಕು. ಎಲ್ಲಾ ರಂಗಗಳು ಸಹ ನಿಮ್ಮ ಮಕ್ಕಳು ಮುಂದಕ್ಕೆ ಬರಬೇಕು ಅಂತ ತಾವೆಲ್ಲ ಏನ್ ಇವತ್ತು ಶ್ರಮ ಪಡ್ತಾ ಇದ್ದೀರಿ. ಆದರೂ ಸಹ ಮಕ್ಕಳಿಗೆ ಮೊದಲು ಹಿಂದೆ ಒಂದು ಇಪ್ಪತ್ತ ವರ್ಷದಲ್ಲಿ ಇದ್ದಂತಹ ಕಷ್ಟ ಈಗ ಇಲ್ಲ. ಯಾಕೆಂದ್ರೆ ಈಗ ಸಾಕಷ್ಟು ಆ ಸಂಚಾರಿ ಅನುಕೂಲತೆಗಳಿದೆ. ಖಾಸಗಿ ಶಾಲೆಯವರು ಅವ್ರದೇ ಆದಂತಹ ಬಸ್ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹೆಚ್ಚಿನ ಪೋಷಕರು ತಮ್ಮದೇ ಆದಂತಹ ಸ್ವಂತ ವಾಹನಗಳಲ್ಲಿ ಮಕ್ಕಳನ್ನು ಶಾಲೆಗೆ ಬಿಡ್ತಾ ಇದ್ದಾರೆ. ಇಪ್ಪತ್ತು ವರ್ಷಗಳ ಹಿಂದೆ ಇದೇ ರೀತಿಯ ಒಂದು ವಾತಾವರಣ ಇರಲಿಲ್ಲ. ಆದರೂ ಸಹ ಆಗಿನ ಕಾಲಕ್ಕೆ ಮಹೋನ್ನತ ವ್ಯಕ್ತಿಗಳು ಈ ದೇಶದಲ್ಲಿ ಹುಟ್ಟಿದರು. ಕರ್ನಾಟಕ ರಾಜ್ಯದಲ್ಲಿ ನಾವಿವತ್ತು ಕೋಲಾರ ಜಿಲ್ಲೆಯವರು ಅಂತ ಹೇಳ್ಕೊಳ್ಳಕ್ಕೆ ಎಲ್ಲೇ ಹೋದ್ರೂ ಸಹ ನಮಗೊಂದು ರೀತಿಯ ಹೆಮ್ಮೆ ಇದೆ. ಯಾಕೆ ಅಂದ್ರೆ ನಾವೆಲ್ಲೇ ಹೋಗಿ ನಾವ್ ಈ ರೀತಿ ಕೋಲಾರ ಜಿಲ್ಲೆಯವರು ಅಂದ್ರೆ ನೀವೇನ್ ಬಿಡಿ ಸರ್, ಎಲ್ಲಾ ರಂಗಗಳಲ್ಲೂ ಮುಂದೆ ಇದ್ದೀರಾ ಅಂತ ಹೇಳ್ತಾರೆ. ಅದಕ್ಕಾಗಿ ನಮ್ಮ ಹಿರಿಯರು ಬುನಾದಿ ಹಾಕಿ ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಜ್ಞಾನವಾಹಿನಿ ಶಾಲೆ ನಿಮ್ಮ ಮಕ್ಕಳ ಪುರೋಭಿವೃದ್ಧಿಗಾಗಿ ಎಲ್ಲಾ ರೀತಿಯಲ್ಲಿ ಅವರ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವರ ಟೀಚರ್ಸ್ ಮುಖಾಂತರ ಆ ರೀತಿ ಯಾವ ರೀತಿ ಜ್ಞಾನ ಬೇಕು ಆ ರೀತಿ ನಿಮ್ಮ ಮಕ್ಕಳಿಗೆ ಜ್ಞಾನವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ನೀವೆಲ್ಲರೂ ಸಹಕಾರ ಮಾಡ್ತಾ ಇದ್ದೀರಿ. ಇದೇ ರೀತಿ ಇದು ಮುಂದುವರಿಬೇಕು. ಎಲ್ಲರೂ ಸಹ ಏನು ನನಗೆ ಪ್ರತಿಫಲ ಬರುತ್ತೆ ಅಂತ ಯೋಚನೆ ಮಾಡಬಾರದು.
ಯಾರಿಗೆ ಇವತ್ತು ಈ ಶಾಲೆಯಿಂದ ಏನು ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೋ ಯಾವುದೋ ಒಂದು ರಂಗಗಳಲ್ಲಿ ಮಕ್ಕಳಿಗೆ ಯಾವುದೋ ಒಂದು ರೀತಿಯಲ್ಲಿ ಅನುಕೂಲ ಆಗುತ್ತೆ. ಎಲ್ಲರೂ ಸಹ I A S I P S ಮಾಡಕ್ಕಾಗದೆ ಹೋಗ್ಬಹುದು, ಆದರೂ ಸಹ ಇಲ್ಲಿ ಏನು ಜ್ಞಾನ ಸಿಗುತ್ತೆ ಅವ್ರ ಜೀವನದಲ್ಲಿ ಮುಂದೆ ಒಂದು ಒಳ್ಳೆ ಹೆಜ್ಜೆಯನ್ನು ಇಡ್ಲಿಕ್ಕೆ ಅನುಕೂಲ ಆಗ್ತಕ್ಕಂತ ವಿದ್ಯಾಭ್ಯಾಸವನ್ನ ಈ ಶಾಲೆ ಇವತ್ತು ನಿಮ್ಮ ಮಕ್ಕಳಿಗೆ ಕೊಡ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೇನೆ. ಈ ಶಾಲೆ ಪ್ರಾರಂಭವಾದ ದಿನದಿಂದ ನಾವು ಗಮನಿಸ್ತಾ ಇದ್ದೀವಿ. ಇದರ ಪುರೋಭಿವೃದ್ಧಿಗಾಗಿ ಸಾಕಷ್ಟು ಜನ ಸ್ನೇಹಿತರು ಶ್ರಮ ಪಡ್ತಾ ಇದ್ದಾರೆ. ಈ ಆಡಳಿತ ಮಂಡಳಿ ಬರೀ ಹಣಕಾಸಿನ ಉದ್ದೇಶದಿಂದ ಈ ಶಾಲೆಯನ್ನು ಪ್ರಾರಂಭ ಮಾಡಿಲ್ಲ ಅಂತ ಹೇಳಲಿಕ್ಕೆ ನಾನು ಯಾಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಯಾವಾಗ್ಲೂ ಸಹ ನನಗೆ ಫೋನ್ ಮಾಡಿದಾಗ ಚಂದ್ರಶೇಖರ್ ಅವ್ರು ಕೇಳ್ತಾರೆ, ಹಣ ನಮ್ಮ ಶಾಲೆಯನ್ನು ಯಾವ ರೀತಿ ಬೇರೆ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಬೋದು, ಈ ಜಿಲ್ಲೆಯಲ್ಲಿ ಅತ್ಯುನ್ನತ ಶಿಕ್ಷಣವನ್ನು ಕೊಡ್ತಕ್ಕಂತಹ ಒಂದು ವಿದ್ಯಾಸಂಸ್ಥೆಯಾಗಿ ರೂಪಿಸಬೇಕು, ಅದಕ್ಕೇನಾದ್ರೂ ಸಲಹೆ ಸೂಚನೆಗಳಿದ್ರೆ ಕೊಡಿ ಅಂತ ನಮ್ಮನ್ನು ಕೇಳೋ ರೀತಿ ನೋಡಿದಾಗ ಅವರಿಗೆ ನಿಮ್ಮ ಮಕ್ಕಳ ಮೇಲೆ ಇರ್ತಕ್ಕಂಥ ಕಾಳಜಿ ಅರ್ಥ ಆಗುತ್ತೆ. ಇಲ್ಲಿಂದ ಈ ಶಾಲೆಯಿಂದ ಯಾರೋ ಒಬ್ರು ದೇಶದಲ್ಲಿ ಅತ್ಯುನ್ನತ ಮಟ್ಟಕ್ಕೆ ಹೋಗ್ಬೇಕು, ಹೆಚ್ಚಿನ ಜನಸೇವೆಗಾಗಿ ನಿಮ್ಮ ಮಕ್ಕಳು ಬರಬೇಕು ಅನ್ನೋ ಒಂದು ನಿಷ್ಕಳಂಕವಾದ ಕಾಳಜಿಯನ್ನು ಏನ್ ಇಟ್ಕೊಂಡಿದ್ದಾರೆ ಆಡಳಿತ ಮಂಡಳಿ, ನಿಜವಾಗ್ಲೂ ನೀವೆಲ್ಲ ಅದೃಷ್ಟವಂತರು ಅಂತ ಹೇಳಿಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೀನಿ. ಅದೇ ರೀತಿ ಮಕ್ಕಳಿಗೆ ವಿದ್ಯಾಭ್ಯಾಸ ಒಂದು ಮುಖ್ಯವಾದ ಈ ವಯಸ್ಸಿನಲ್ಲಿ ಏನು ವಿದ್ಯಾಭ್ಯಾಸ ಕೊಡಬೇಕು, ಅದು ಮುಖ್ಯವಾಗಿ ಮುಂದೆ ಅವರಿಗೆ ಬೇರೆ ರೀತಿಯಲ್ಲಿ ಬೆಳವಣಿಗೆ ಆಗ್ಲಿಕ್ಕೆ ಉಪಯೋಗ ಆಗ್ತದೆ. ಪ್ರತಿಫಲಾಕ್ಷೇಪಗಳನ್ನ ಏನು ಇಟ್ಟುಕೊಳ್ಳದೆ ಈ ಶಾಲೆಯನ್ನು ಮುನ್ನಡೆಸ್ತಾ ಇದ್ದಾರೆ. ಅವರಿಗೆ ಶುಭವಾಗಲಿ, ಮುಂದೆ ಸಹ ಈ ಶಾಲೆಯನ್ನು ಅತ್ಯಂತ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ಲಿ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಂತ ಶಾಲೆ ಆಡಳಿತ ಮಂಡಳಿಗೆ ನಮಿಸುತ್ತಾ ನಿಮಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.